ಸರ್, ಇವತ್ತಿನ ಪತ್ರಿಕಾಗೋಷ್ಠಿಗೆ ಬಂದಿರತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರನ್ನ ಸ್ವಾಗತಿಸ್ತಾ, ಇವತ್ತಿನ ಪತ್ರಿಕಾಗೋಷ್ಠಿಯ ಮುಖ್ಯ ಉದ್ದೇಶ ಈಗೇನು ಬರೋ 3ನೇ ತಾರೀಕು, ಜೂನ್ 3ನೇ ತಾರೀಕು ನಡೆಯುವಂಥ ಆಗ್ನೇಯ ಶಿಕ್ಷಕರ ಕ್ಷೇತ್ರ ಚುನಾವಣೆಯ ಅಂಗವಾಗಿ ಈಗಾಗಲೇ ನಮ್ಮ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾಗಿ ಡಾಕ್ಟರ್ YA Narayana ಸ್ವಾಮಿಯವರು ಕಣದಲ್ಲಿದ್ದಾರೆ. ಕಳೆದ 3 ಬಾರಿ ಅಂದರೆ ಸುಮಾರು 18 ವರ್ಷಗಳಿಂದ ನಿರಂತರವಾಗಿ ಈ ಕ್ಷೇತ್ರವನ್ನು ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಡಾಕ್ಟರ್ YA Narayana ಸ್ವಾಮಿಯವರು ಪ್ರತಿನಿಧಿಸ್ಕೊಂಡು ಬಂದಿದ್ದಾರೆ. ನಿರಂತರವಾಗಿ ಈ ಕ್ಷೇತ್ರದ 5 ಜಿಲ್ಲೆ 32 ತಾಲ್ಲೂಕುಗಳು, ಕೋಲಾರದಿಂದ, ಚಿಕ್ಕಬಳ್ಳಾಪುರದಿಂದ, ತುಮಕೂರಿನಿಂದ, ಹಾಗೆ ಚಿತ್ರದುರ್ಗ, ದಾವಣಗೆರೆವರೆಗೆ 5 ಜಿಲ್ಲೆ 32 ತಾಲ್ಲೂಕಿನಲ್ಲಿರ್ತಕ್ಕಂಥ ಶಿಕ್ಷಕ ಬಂಧುಗಳು ಸುಮಾರು 25,000ಕ್ಕೂ ಹೆಚ್ಚು ಜನ ಹೈಸ್ಕೂಲು ಮತ್ತು ಅದಕ್ಕಿಂತ ಉನ್ನತವಾದಂಥ ಶಿಕ್ಷಣದಲ್ಲಿ ಕೆಲಸ ಮಾಡ್ತಕ್ಕಂಥ ಶಿಕ್ಷಕರು, ಉಪನ್ಯಾಸಕರು ಈ ಕ್ಷೇತ್ರಕ್ಕೆ ಮತದಾರರಾಗಿದ್ದಾರೆ. ಸುಮಾರು 25,000ಕ್ಕೂ ಹೆಚ್ಚು ಜನ ಮತದಾರರು ಈಗ ಈ ಬಾರಿ ನೋಂದಾಯಿಸಿಕೊಂಡಿದ್ದಾರೆ. ಈ ಚುನಾವಣೆ ಪ್ರಜ್ಞಾವಂತರ ಚುನಾವಣೆ. ಈ ಚುನಾವಣೆ ಒಂದು ರೀತಿಯಲ್ಲಿ ಬಹುತೇಕ ಶಿಕ್ಷಕ ವರ್ಗ ಮತ ಹಾಕೋದ್ರಿಂದ ಖಂಡಿತ ಇದನ್ನು ಎಲ್ಲರೂ ಕೂಡ ಪ್ರತಿಷ್ಠೆಯಾಗಿ ತಗೊಂಡಿದ್ದಾರೆ. ಆದರೆ ಎಲ್ಲೋ ಒಂದು ಕಡೆ ಈ ಕ್ಷೇತ್ರದಲ್ಲಿ ಸ್ವಾತಂತ್ರ್ಯ
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
ನಂತರ ಯಾವ ವರ್ಷ ಕೂಡ ಕಾಂಗ್ರೆಸ್ನವರು ಗೆದ್ದಿಲ್ಲ. ನಿರಂತರವಾಗಿ ಪದವೀಧರ ಕ್ಷೇತ್ರ ಇರ್ಬೋದು, ಶಿಕ್ಷಕರ ಕ್ಷೇತ್ರ ಇರ್ಬೋದು, ಈ ಎರಡೂ ಕ್ಷೇತ್ರಗಳು ನಮ್ಮ JDS ಮತ್ತು ಕಾಂಗ್ರೆಸ್ನ JDS ಮತ್ತು BJPಯ ಅಭ್ಯರ್ಥಿಗಳೇ ಗೆದ್ಕೊಂಡು ಬಂದಿದ್ದಾರೆ. ಇಲ್ಲಿವರೆಗೆ BJP ಅಭ್ಯರ್ಥಿಯಾಗಿ ನಾರಾಯಣಸ್ವಾಮಿ ಅವರು ಸ್ಪರ್ಧೆ ಮಾಡ್ತಾಯಿದ್ರು. ಬಟ್ ಈ ಬಾರಿ ವಿಶೇಷ ಏನಂತ ಹೇಳಿದ್ರೆ, JDS ಮತ್ತು ಭಾರತೀಯ ಜನತಾ ಪಕ್ಷದ ಒಮ್ಮತದ ಅಭ್ಯರ್ಥಿಯಾಗಿ, NDA ಅಭ್ಯರ್ಥಿಯಾಗಿ ಈ ಬಾರಿ ನಾವು ನಮ್ಮ ಪಕ್ಷ JDS ಪಕ್ಷ ಮತ್ತು ನಮ್ಮ ಪಕ್ಷ ಸೇರಿ ಒಟ್ಟಾಗಿ ನಮ್ಮ ಡಾಕ್ಟರ್ YA Narayanaswamy ಅವರಿಗೆ ಬೆಂಬಲ ಸೂಚಿಸಿ ಅವರನ್ನು ಕಣಕ್ಕಿಳಿಸಿದೆ. ಈ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಯಾವತ್ತೂ ಕೂಡ ಶಿಕ್ಷಣಕ್ಕೆ ಮತ್ತು ಶಿಕ್ಷಕರಿಗೆ ಯಾವತ್ತೂ ಕೂಡ ಒತ್ತು ಕೊಟ್ಟು ಆಡಳಿತವನ್ನು ನಡೆಸಿರೋ ಉದಾಹರಣೆ ಇಲ್ಲ. ಇದು ಕಾಂಗ್ರೆಸ್ ಸರ್ಕಾರ ಸಂಪೂರ್ಣವಾಗಿ ಶಿಕ್ಷಣ ವಿರೋಧಿ ನೀತಿಯನ್ನು, ಶಿಕ್ಷಕರ ವಿರೋಧಿ ನೀತಿಯನ್ನು ಅನುಸರಿಸ್ಕೊಂಡು ನಿರಂತರವಾಗಿ ಬರ್ತಾ ಇದೆ ಸ್ವಾತಂತ್ರ್ಯ ನಂತರ. ಆ ಕಾರಣಕ್ಕಾಗಿಯೇ ಸ್ವಾತಂತ್ರ್ಯ ಬಂದು 75 ವರ್ಷಗಳ ಸಂದರೂ ಕೂಡ ಸರ್ಕಾರಿ ಶಾಲೆಗಳ ಸ್ಥಿತಿ ಬಹಳ ದುಸ್ಥಿತಿನಲ್ಲಿದೆ, ಅಧೋಗತಿನಲ್ಲಿದೆ. ಮಾಧ್ಯಮ ಮಿತ್ರರೆಲ್ಲರೂ ಕೂಡ ಆವಾಗವಾಗ ಸರ್ಕಾರವನ್ನು ಎಚ್ಚರಿಸ್ತಾ ಇದ್ದರೂ ಕೂಡ ಬಿದ್ದೋಗ್ತಕ್ಕಂಥ ಕೊಠಡಿಗಳು, ಸರ್ಕಾರಿ ಶಾಲೆಗಳಲ್ಲಿ ಅವ್ಯವಸ್ಥೆಯ ಆಗರ. ಅದರಲ್ಲೂ ವಿಶೇಷವಾಗಿ ಕಳೆದ ಒಂದು ವರ್ಷದಿಂದ ಏನು ಈ ಸರ್ಕಾರ ಅಧಿಕಾರಕ್ಕೆ ಬಂತು, ಕಾಂಗ್ರೆಸ್ ಪಕ್ಷದ ಸರ್ಕಾರ ರಾಜ್ಯದಲ್ಲಿ, ಕರ್ನಾಟಕ ರಾಜ್ಯದ ಶಿಕ್ಷಣವನ್ನು ಸಂಪೂರ್ಣವಾಗಿ ಸರ್ವನಾಶ ಮಾಡೋ ಕಡೆ ನಿರಂತರ ಪ್ರಯತ್ನ ಮಾಡ್ತಾ ಇದೆ ಕಾಂಗ್ರೆಸ್ ಸರ್ಕಾರ. ಇಲ್ಲಿ ಒಂದಷ್ಟು ಉದಾಹರಣೆಗಳನ್ನು ಹೇಳೋದು ಅಂತಾದರೆ, ಸಂಪೂರ್ಣವಾಗಿ ಶಿಕ್ಷಣ ಇಲಾಖೆಯನ್ನು ಗೊಂದಲದ ಗೂಡಾಗಿ ಪರಿವರ್ತಿಸಿ ಇಟ್ಟಿದ್ದಾರೆ. ಮಧು ಬಂಗಾರಪ್ಪನವರು ಶಿಕ್ಷಣ ಮಂತ್ರಿಯಾಗಿ, ಸಿದ್ದರಾಮಣ್ಣವರು ಮುಖ್ಯಮಂತ್ರಿಯಾಗಿ, DK Shivakumar ಅವರು ಉಪಮುಖ್ಯಮಂತ್ರಿಗಳಾಗಿ ಈ ಸರ್ಕಾರದಲ್ಲಿ ಏನು ದೊಡ್ಡ ದೊಡ್ಡ ಜವಾಬ್ದಾರಿಗಳು ಹೊತ್ತು ಕೆಲಸ ಮಾಡ್ತಿದ್ದಾರೆ, ಶಿಕ್ಷಣಕ್ಕೆ ಒಂದು ಕಿಂಚಿತ್ತೂ ಪ್ರಾಧಾನ್ಯತೆಯನ್ನು ಕೊಡೋದಾಗಿಲ್ಲ. ತಾವು ಗಮನಿಸ್ಕೊಂಡು ಬನ್ನಿ, ಶುರುವಿಂದ ಇಲ್ಲಿವರೆಗೆ ಆ SSLC ಪರೀಕ್ಷೆಗಳಿರ್ಬೋದು, 5, 8, 9ನೇ ತರಗತಿಗೆ ಪಬ್ಲಿಕ್ ಪರೀಕ್ಷೆಯನ್ನು ಮಾಡೋದಕ್ಕೆ ಅಂತ ಹೋದರು. ಶಿಕ್ಷಣ ತಜ್ಞರ ಅಭಿಪ್ರಾಯ ಪಡೀಲಿಲ್ಲ, ಇಲ್ಲ ಬೇರೆ ಹೇಳಿದವರ ಅಭಿಪ್ರಾಯ, ಶಾಲಾ ಸಂಘಟನೆಗಳ ಅಭಿಪ್ರಾಯ ಪಡೀಲಿಲ್ಲ. ಏಕಾಏಕಿ ನಿರ್ಧಾರ ತಗೊಂಡು 5, 8, 9ನೇ ತರಗತಿಗೆ ಪಬ್ಲಿಕ್ ಪರೀಕ್ಷೆಯನ್ನು ಮಾಡೋದು ನಿರ್ಧಾರ ತಗೊಂಡ್ರು. ಹೈಕೋರ್ಟಿಂದ ಛೀಮಾರಿ ಹಾಕ್ಸ್ಕೊಂಡ್ರು, ಸುಪ್ರೀಂ ಕೋರ್ಟಿಂದ ಛೀಮಾರಿ ಹಾಕ್ಸ್ಕೊಂಡ್ರು. ಆ ಮಕ್ಕಳು ಮತ್ತು ಪೋಷಕರನ್ನು ಅತಂತ್ರ ಸ್ಥಿತಿಯಲ್ಲಿಟ್ಟರು.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ.
ಇವತ್ತು ಕೂಡ ಅಧಿಕೃತವಾಗಿ ಪರೀಕ್ಷೆಗಳಾಯಿತು.
ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ.
ಆದರೆ 5, 8, 9ನೇ ತರಗತಿಯ ಪರೀಕ್ಷೆಗಳ ಫಲಿತಾಂಶವನ್ನು ಪ್ರಕಟ ಮಾಡೋದಕ್ಕೆ ಸುಪ್ರೀಂ ಕೋರ್ಟ್ ಅವ್ರಿಗೆ ಅನುಮತಿ ನೀಡಿಲ್ಲ.
ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
ಹಾಗಾದರೆ ಏನು ಮಾಡಿದ್ರು? 5, 8, 9ನೇ ತರಗತಿಗಳಿಗೆ ಆ ಶಾಲಾ ಹಂತದಲ್ಲಿ ನಡೆದಂಥ ಕಿರು ಪರೀಕ್ಷೆಗಳು ಮತ್ತು ಬೇರೆ ಬೇರೆ ಎಕ್ಸಾಮ್ಗಳ ಮುಖಾಂತರ ಅವರನ್ನು ಮುಂದಿನ ತರಗತಿಗೆ ಪ್ರಮೋಟ್ ಮಾಡಿ ಬೇರೆ ತರಗತಿಗೆ ದಾಖಲಾತಿ ಕೊಡುವಂಥ ಕೆಲಸ ಮಾಡಿದ್ದಾರೆ. ಒಂದು ದೊಡ್ಡ ಗೊಂದಲವನ್ನು, ಆತಂಕವನ್ನು ಆ ಏನೂ ಅರಿಯದಿರ್ತಕ್ಕಂಥ ಮಕ್ಕಳ ಮನಸ್ಸಲ್ಲಿ ಸೃಷ್ಟಿ ಮಾಡಿದ್ರು. ಇದು ಒಂದನೇದು. ಈ 5, 8, 9ನೇ ತರಗತಿ ಪಬ್ಲಿಕ್ ಪರೀಕ್ಷೆಗೆ ಎಲ್ಲ ಶಿಕ್ಷಕರನ್ನು ತೊಡಗಿಸ್ಕೊಂಡ್ರು. ಶಿಕ್ಷಕರ ಮೇಲೆ ಒತ್ತಡ ಆಯಿತು. ಪಬ್ಲಿಕ್ ಪರೀಕ್ಷೆ ಪತ್ರಿಕೆಗಳು ಒಂದು ದಿವಸಕ್ಕೆ ಒಬ್ಬೊಬ್ಬ ಟೀಚರು 100-100 ಪತ್ರಿಕೆಗಳನ್ನು ಮೌಲ್ಯಮಾಪನ ಮಾಡಬೇಕು ಅಂತೇಳಿ ಒತ್ತಡ ತಂದರು. ಆ ಮೌಲ್ಯಮಾಪನ ಮಾಡೋ ಕಾರ್ಯಕ್ಕೆ ಶಿಕ್ಷಕರಿಗೆ ಒಂದೇ ಒಂದು ರೂಪಾಯಿ ಹಣ ಕೊಡಲಿಲ್ಲ. ಅವರು ಡಿಕ್ಟೇಟರ್ಶಿಪ್ಪನ್ನು, ಡಿಕ್ಟೇಟರ್ ನೀತಿಯನ್ನು ಅವರು ಅನುಸರಿಸಿ ಸಂಪೂರ್ಣವಾಗಿ ಶಿಕ್ಷಕರನ್ನು ಒಂದು ಶೋಷಣೆ ಮಾಡುವಂಥ ಕೆಲಸವನ್ನು ಮಾಡಿದ್ರು. ಆಯಿತು, ಇದ ನಂತರ SSLC ಪರೀಕ್ಷೆಗಳು ಬಂತು. ಈಗಿನ ಶಿಕ್ಷಣ ಸಚಿವರಿಗೆ ಯಾರು ಗೈಡ್ ಮಾಡಿದ್ರೋ ಗೊತ್ತಿಲ್ಲ, 3 ಪರೀಕ್ಷೆಗಳನ್ನು ಮಾಡಬೇಕು ಅಂತೇಳಿ ನಿರ್ಧಾರ ತಗೊಂಡ್ರು. SSLCಗೆ ಇಲ್ಲಿವರೆಗೆ ಒಂದು ಆನ್ಯುವಲ್ ಎಕ್ಸಾಮು, ಇನ್ನೊಂದು ಪೂರಕ ಪರೀಕ್ಷೆ ಅಂತ ಮಾಡೋ ಪದ್ಧತಿ ಇತ್ತು. ಇಲ್ಲ, ನಾವು 3 ಪರೀಕ್ಷೆ ಮಾಡ್ತೀವಿ, ನೀವು BJP ಅವರು 2 ಮಾಡಿದ್ವಿ, ನಾವು 3 ಮಾಡ್ತೀವಿ ಅನ್ನಂಗೆ ಆಯಿತು ಇವ್ರ ಕತೆ. ಯಾಕೆ ಏನು ಏನೂ ಗೊತ್ತಿಲ್ಲ ಅವ್ರಿಗೆ. ಆದರೆ ಈ SSLC ಪರೀಕ್ಷೆ ಮಾಡೋದಕ್ಕೋಗಿ ಆಯಿತು ಮಾಡಲಿ, ಶಿಸ್ತುಬದ್ಧವಾಗಿ ಪರೀಕ್ಷೆಗಳಾಗಬೇಕು, CCTV ಕ್ಯಾಮ್ರಾಗಳನ್ನು ಹಾಕ್ತೀವಿ ಅಂತ ಹೇಳಿದ್ರು. CCTV ಕ್ಯಾಮ್ರಾಗಳನ್ನು ಹಾಕಿ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ವಿಡಿಯೋ ಕವರೇಜ್ ಮಾಡಿ ಪರೀಕ್ಷೆಗಳನ್ನ ನಡೆಸೋದಕ್ಕೆ ಅಂತ ಹೋದರು. ಈ ರಾಜ್ಯದ SSLC ಪರೀಕ್ಷಾ ಫಲಿತಾಂಶ 40%ಗೆ ಕುಸಿಯಿತು. ಪಾಸ್ ಮಾರ್ಕ್ಸ್ ಇಲ್ಲಿವರೆಗೆ 35 ಅಂಕ ಇದ್ದದನ್ನು 25 ಅಂಕಕ್ಕೆ ಇಳಿಸಿದ್ರು. ಆದರೂ ಕೂಡ 40% ದಾಟಲಿಲ್ಲ. ಕೊನೆಗೆ ಏನು ಮಾಡಿದ್ರು, 20% ಕೃಪಾಂಕಗಳನ್ನು ಕೊಡ್ತೀವಿ ಅಂತೇಳಿ ಯಾರು 3 ಸಬ್ಜೆಕ್ಟಲ್ಲಿ ಪಾಸಾಗಿ 3 ಸಬ್ಜೆಕ್ಟಲ್ಲಿ 8, 7, 9 ಮಾರ್ಕ್ಸ್ ತೊಗೊಂಡಿದ್ರೆ ಅವ್ರಿಗೆ 20 ಅಂಕ ಕೊಟ್ಟು ಅವರನ್ನು ಮುಂದಕ್ಕೆ ಹಾಕುವಂಥ ಕೆಲಸ ಮಾಡಿದ್ರು. ಇದೆಲ್ಲ ಯಾರ ದೃಷ್ಟಿಯಿಂದ? ಅವರು ಅಧ್ಯಕ್ಷರು, ಮಂಡಳಿ ಅಧ್ಯಕ್ಷರು ಹೇಳ್ತಾರೆ, ಶ್ರೀಮತಿ ಮಂಜುಶ್ರೀ ಅವರು, ಇಲ್ಲ ಇದು ಮಕ್ಕಳ ಹಿತದೃಷ್ಟಿಯಿಂದ. ಈ ಒಬ್ಬ ಮುಖ್ಯಮಂತ್ರಿ ಹೇಳ್ತಾರೆ, ನನಗೆ ಈ ಪರೀಕ್ಷೆ ಮೌಲ್ಯ ಯಾರು ಕೇಳಿದ್ರು ನಿಮ್ಮನ್ನು ಕೃಪಾಂಕ ಕೊಡೋದಕ್ಕೆ ಅಂತ ಅಧಿಕಾರಿಗಳ ಮೇಲೆ ಹೇಳ್ತಾರೆ. ಆದರೆ ಮುಖ್ಯಮಂತ್ರಿ ಮತ್ತು ಶಿಕ್ಷಣ ಸಚಿವರ ಗಮನಕ್ಕೆ ಬರದೆ ಕೃಪಾಂಕ ಕೊಟ್ಟರು ಅಧಿಕಾರಿಗಳು. ಇದು ಟೋಟಲಿ ಕರ್ನಾಟಕದ ಶಿಕ್ಷಣ ವ್ಯವಸ್ಥೆ ಹಿಂದಿನ ಬಿಹಾರ ಏನಿತ್ತು ಲಾಲೂ ಪ್ರಸಾದ್ ಯಾದವ್ ಕಾಲದಲ್ಲಿ, ಆ ಬಿಹಾರದಲ್ಲಿ ಏನು ನಡೀತಾ ಇತ್ತು ಶಿಕ್ಷಣದ ಅವ್ಯವಸ್ಥೆ, ಆ ಹಂತಕ್ಕೆ ಕೇವಲ ಒಂದು ವರ್ಷದಲ್ಲಿ ಇವ್ರು ತಗೊಂಡೋಗಿ ಇಟ್ಟಿದ್ದಾರೆ. ಹಾಗಾದರೆ ನಮ್ಮ ಪ್ರಶ್ನೆ, ಇಲ್ಲಿವರೆಗೂ ಆದಂಥ SLC ಪರೀಕ್ಷೆಗಳು ಯಾವುದು ಕೂಡ ಕ್ರಮಬದ್ಧವಾಗಿ ಆಗಿರಲಿಲ್ವಾ, ಅಕ್ರಮವಾಗಿ ಮಾಡಿದ್ರಾ? ಹಾಗಾದರೆ ಆ ಹುಡುಗರು ಯಾರು PUC ಶಿಕ್ಷಣ ಮುಂದುವರಿಸಲಿಲ್ವಾ? ಇದು ಪ್ರಶ್ನೆಯನ್ನು ಹಾಕೋಬೇಕಾಗುತ್ತೆ. ಇದರ ಜೊತೆಗೆ ಶಿಕ್ಷಕರು ಮೌಲ್ಯಮಾಪನ ಮಾಡಬೇಕು, 3 ಪರೀಕ್ಷೆ ಮಾಡಬೇಕು, ಮೌಲ್ಯಮಾಪನ ಮಾಡಬೇಕು. ಅದರ ಜೊತೆಗೆ ಈ ಸಾರಿ ಪಾರ್ಲಿಮೆಂಟ್ ಚುನಾವಣೆ ಬಂತು. ಪಾರ್ಲಿಮೆಂಟ್ ಚುನಾವಣಾ ಕೆಲಸ ಕೂಡ ಶಿಕ್ಷಕರು ಮಾಡಿದ್ರು. ಇವೆಲ್ಲ ಒತ್ತಡಗಳ ಮಧ್ಯೆ ಸರ್ಕಾರ ಒಂದು ಆದೇಶವನ್ನು ಹೊರಡಿಸ್ತು. ಶಿಕ್ಷಕರು ಪೂರಕ ಪರೀಕ್ಷೆಗೆ ಅಟೆಂಡ್ ಆಗುವಂಥ ಮಕ್ಕಳಿಗೆ ವಿಶೇಷ ಬೋಧನೆಯನ್ನು ಮಾಡಬೇಕು. ನಮ್ಮ ಅಭ್ಯಂತರ ಇಲ್ಲ, ಬೋಧನೆ ಮಾಡಬೇಕು ನಿಜ. ಆದರೆ ಶಿಕ್ಷಕರು ಮನುಷ್ಯರೇ. ಇದು ರಜಾ ಸಹಿತ ಹುದ್ದೆ ಶಿಕ್ಷಕರದು. ಅವರು ಇಡೀ 2 ತಿಂಗಳು ಬೇಸಿಗೆ ರಜಾ ಅಂತ ಏನು 1.5 ತಿಂಗಳು ಬರುತ್ತೆ, ಆ ರಜದಲ್ಲಿ ಪೂರ್ತಿ ಅವ್ರನ್ನ ದುಡಿಸ್ಕೊಂಡ್ರೆ ಅವರ ಕಾರ್ಯಕ್ಷಮತೆ ಕುಗ್ಗೋದಿಲ್ವಾ? ಅವರ ಆರೋಗ್ಯದ ಮೇಲೆ ಪರಿಣಾಮ ಬೀರಲ್ವಾ? ಇವತ್ತು ಬಹುಪಾಲು ಶಿಕ್ಷಕರು BP ಮತ್ತು ಶುಗರ್ ಕಾಯಿಲೆಯಿಂದ ಬಳಲ್ತಿದ್ದಾರೆ. ಬಹುಪಾಲು ಶಿಕ್ಷಕರು BP sugar ಕಾಯಿಲೆಯಿಂದ ಬಳಲ್ತಿದ್ದಾರೆ. ಅವರ ಆರೋಗ್ಯಕ್ಕೆ ಏನು ಕ್ರಮ ಕೈಗೊಂಡಿದ್ದೀರಿ?
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
ಇದು ಒಂದು ಸಿಸ್ಟಮ್, ಅದನ್ನು ಬಿಟ್ಟು ತೋಚಿದ ರೀತಿಯಲ್ಲಿ ಮಾಡ್ತಾ ಇದ್ದೀರಿ. ಇನ್ನು ಮುಂದಿನದಾಗಿ ಹೇಳಬೇಕು ಅಂತ ಹೇಳಿದ್ರೆ, ಸರ್ಕಾರಿ ಶಾಲೆಗಳನ್ನು ಅಭಿವೃದ್ಧಿ ಕಡೆ ಗಮನ ಕೊಡದೆ, ಎಲ್ಲೆಲ್ಲಿ ಮೂಲಭೂತ ಸೌಲಭ್ಯಗಳು ಬೇಕು ಅಲ್ಲಿ ಗಮನ ಕೊಡದೆ, ಆ ಕಡೆ ಗಮನ ಕೊಡದೆ ಪರೀಕ್ಷೆಗಳು ಮಾಡೋದ್ರ ಮುಖಾಂತರ ನಾವು ಫಲಿತಾಂಶ ತರ್ತೀವಿ ಅನ್ನೋದು ಇದೊಂದು ರೀತಿ ಕುಚೋದ್ಯ ಅನ್ನೋ ರೀತಿಯಲ್ಲಿ ಆಗುತ್ತೆ. ವಿವೇಚನಾರಹಿತವಾದ ಯೋಜನೆ. ಎಲ್ಲ ಕಡೆ ಈಗ ಮಳೆಗಾಲ ಶುರುವಾಗಿದೆ, ಕೊಠಡಿಗಳು ಬಿದ್ದೋಗಿದೆ, ಕೊಠಡಿಗಳು ಸೋರ್ತಾ ಇದೆ. ಸರ್ಕಾರಕ್ಕೆ ಒಂದು ನಯಾ ಪೈಸೆ ಆ ಕಡೆ ಕಾಳಜಿ ಇಲ್ಲ, ಒಂದೇ ಒಂದು ಕೊಠಡಿಗಳನ್ನು ಕಟ್ಟಿಸಿಲ್ಲ. ಈ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಒಂದೇ ಒಂದು ರೂಮ್ ರಿಪೇರಿ ಮಾಡಿಲ್ಲ ಕೊಠಡಿಗಳನ್ನು. ಹಾಗಾದರೆ ಈ ವರ್ಷದ ಮಕ್ಕಳ ಪರಿಸ್ಥಿತಿ ಏನಾಗುತ್ತೆ? ಇನ್ನೂ ಅಧೋಗತಿಗೆ ಹೋಗುತ್ತೆ. ಆಯ್ತು, ನಮ್ಮ ಸರ್ಕಾರದಲ್ಲಿ ಸುಮಾರು 14,000 ಕೊಠಡಿಗಳನ್ನು ಕಟ್ಟಿಸ್ಕೊಡುವಂಥ ಕೆಲಸ ವಿವೇಕ ಯೋಜನೆಯಲ್ಲಿ ಮಾಡಿದ್ವಿ BJPನಲ್ಲಿ. ಶಾಲಾ ಕಾಲೇಜುಗಳಿಗೆ ಒತ್ತು ಕೊಟ್ಟು ಕೆಲಸ ಆಗಿತ್ತು. JDS ಸರ್ಕಾರದಲ್ಲಿ ಮುಖ್ಯಮಂತ್ರಿಗಳು ಮತ್ತು ನಮ್ಮ ಏನು ಅಂದಿನ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು, ಉಪಮುಖ್ಯಮಂತ್ರಿ ಯಡಿಯೂರಪ್ಪನವರಿದ್ದಂಥ ಸಂದರ್ಭದಲ್ಲಿ ಸಾವಿರಾರು ಪ್ರೌಢಶಾಲೆಗಳನ್ನು, ಕಾಲೇಜುಗಳನ್ನು, ಪಾಲಿಟೆಕ್ನಿಕ್ ಕಾಲೇಜುಗಳನ್ನು ತರುವಂಥ ಕೆಲಸವನ್ನು ಮಾಡಿದರು. ಹಾಗಾಗಿ ಈ ಸರ್ಕಾರ ಸಂಪೂರ್ಣವಾಗಿ ಶಿಕ್ಷಣವನ್ನು ಹಾಳು ಮಾಡ್ತಾ ಇದೆ. ಇವೆಲ್ಲಕ್ಕಿಂತ ಹೆಚ್ಚಾಗಿ ಅನುದಾನಿತ ಶಾಲೆಗಳಲ್ಲಿ ಶಿಕ್ಷಕರನ್ನು ತುಂಬೋದಕ್ಕೆ ಅನುಮತಿ ಕೊಡ್ತಾ ಇಲ್ಲ. ಈಗ ಅಲ್ಲಿ ವರ್ಕ್ ಕೆಲಸ ಮಾಡ್ತಿರ್ತಕ್ಕಂಥ ಶಿಕ್ಷಕರಿಗೆ ಸಂಬಳ ಇಲ್ಲ. ಇಷ್ಟೊಂದು ಶಿಕ್ಷಕರ ವಿರೋಧಿ ನೀತಿಯನ್ನು ಇಟ್ಕೊಂಡಿರ್ತಕ್ಕಂಥ ಈ ಸರ್ಕಾರ ಇವತ್ತು ತಮ್ಮ ಅಭ್ಯರ್ಥಿಯಾಗಿ ಎಲ್ಲ ಕಡೆ ಪ್ರಚಾರ ಮಾಡೋದಕ್ಕೆ ಹೊರಟಿದ್ದಾರೆ. ನಮಗೆ ಮತ ಕೊಡಿ. ಖಂಡಿತ ಮಾಧ್ಯಮ ಮಿತ್ರರ ಮುಖಾಂತರ ನಾನು ಒಂದು ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ ನಮ್ಮ ಶಿಕ್ಷಣ ಬಂಧುಗಳಿಗೆ. ಸಿದ್ದರಾಮಯ್ಯನವರು ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಿದ್ರು, 7ನೇ ವೇತನ ಆಯೋಗವನ್ನು ನಮ್ಮ ಸರ್ಕಾರ ಆಡಳಿತಕ್ಕೆ ಬಂದ ತತ್ಕ್ಷಣದಿಂದಲೇ ಜಾರಿಗೊಳಿಸ್ತೇವೆ. ಒಂದು ವರ್ಷ ಆಯಿತು, ಏನನ್ನೂ ಮಾಡಲಿಲ್ಲ. ಆದರೆ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಇದ್ದಾಗ ನಮ್ಮ ಸರ್ಕಾರದ ಅವಧಿಯಲ್ಲಿ 7ನೇ ವೇತನ ಆಯೋಗಕ್ಕೆ ಇಂಟ್ರೀಮ್ ರಿಲೀಫನ್ನು ಕೊಟ್ವಿ. 17% ಇಂಟ್ರೀಮ್ ರಿಲೀಫ್. ಇವ್ರು ಇನ್ನು ಕೊಡಬೇಕಾಗಿರೋದು ಇನ್ನು 25%ಗೆ ಇನ್ನು ಕೇವಲ 6-7% ಅಷ್ಟೇ. ಅದೂ ಕೂಡ ಕೊಡದೆ ಶಿಕ್ಷಕರಿಗೆ ಕಣ್ಣಿಗೆ ಮಣ್ಣೆರಚೆ ಕೆಲಸ ಮಾಡ್ತಾ ಇದೆ. ಈಗ ನಾವು ರಿಪೋರ್ಟ್ ತೊಗೊಂಡ್ವಿ, ಕೊಟ್ವಿ, ಮಾಡಿದ್ವಿ ಅಂತ ಆಯೋಗ ನೇಮಕ ಮಾಡಿದ್ದು ಕೂಡ BJP ಸರ್ಕಾರನೇ. ಹಾಗಾಗಿ ಇದರ ಜೊತೆಗೆ ಬಹಳ ದೊಡ್ಡ ಘೋಷಣೆ, NPS ಅನ್ನು OPS ಮಾಡ್ತೇವೆ. ಓಲ್ಡ್ ಪೆನ್ಷನ್ ಸ್ಕೀಮ್ ಅಂತ ಏನಿತ್ತು ಮೊದಲು ಅದನ್ನು ತೆಗೆದುಹಾಕಿ ಇದೇ ಮನಮೋಹನ್ ಸಿಂಗ್ ಅವರು ಅವರ ಕಾಲದಲ್ಲಿ NPS ಅನ್ನು ಜಾರಿಗೆ ತಂದರು, ನ್ಯೂ ಪೆನ್ಷನ್ ಸ್ಕೀಮ್ ಅಂತೇಳಿ. ಅದರ ಮುಖಾಂತರ ನಿವೃತ್ತಿ ಹೊಂದುವಂಥ ಶಿಕ್ಷಕರು ಬರಿಗೈಲಿ ಮನೆಗೆ ಹೋಗುವಂಥ ಪರಿಸ್ಥಿತಿ.
ನಿವೃತ್ತಿ ಹೊಂದುವಂಥ ಶಿಕ್ಷಕರು, ನಿವೃತ್ತಿ ಹೊಂದುವಂಥ ಗೌರ್ಮೆಂಟ್ ಎಂಪ್ಲಾಯೀಸು, ಅವರು ಜನರ ಸೇವೆ ಮಾಡಿ ನಿವೃತ್ತಿ ಹೊಂದಿದಾಗ ಬರೀ ಕೈನಲ್ಲಿ ಮನೆಗೆ ಹೋಗುವಂಥದ್ದು. ಅದನ್ನು ಬದಲಾಯಿಸ್ತೀವಿ ನಾವು, OPS ಜಾರಿ ಮಾಡ್ತೇವೆ ಅಂತ ಹೇಳಿ ಸುಳ್ಳು ಭರವಸೆಯನ್ನು ಕೊಟ್ಟು ನಮ್ಮ ಶಿಕ್ಷಕ ಸಮುದಾಯ, ಉಪನ್ಯಾಸಕ ಸಮುದಾಯಕ್ಕೆ ವಂಚನೆ ಮಾಡಿದೆ ಈ ಸರ್ಕಾರ. ಹಾಗಾಗಿ ಯಾವುದೇ ಕಾರಣಕ್ಕೂ ಈ ಸರ್ಕಾರ ರೈತ ವಿರೋಧಿ, ರೈತ ಸ್ನೇಹಿ ಆಗಿಲ್ಲ. ರೈತರಿಗೆ ಅವರು ಮಾಡಬೇಕಾದ ಕೆಲಸ ಮಾಡಲಿಲ್ಲ. ಕೇಂದ್ರ ಸರ್ಕಾರವನ್ನು ದೂರ್ಕೊಂಡು ಕೊಡಬೇಕಾದಂಥ ಬೆಳೆ ಪರಿಹಾರ ಕೊಡಲಿಲ್ಲ. 2,000 ರೂಪಾಯಿ ಭಿಕ್ಷೆ ಹಾಕ್ದಂಗೆ ಹಾಕಿದ್ರು. ಸರ್ಕಾರದ ಹಣ ಬಂದಿದೆ, ಇನ್ನೂ ಕೂಡ ಅಕೌಂಟ್ಗೆ ಹೋಗಿಲ್ಲ ರೈತರಿಗೆ. ಕೇಂದ್ರ ಸರ್ಕಾರದಿಂದ ಹಣ ಬಂತು, ಬಿಡುಗಡೆ ಆಯಿತು, ಇನ್ನೂ ಕೂಡ ರೈತರ ಅಕೌಂಟ್ಗೆ ಹೋಗಲಿಲ್ಲ. ಅದು ಬಿಡುಗಡೆ ಆಗೋವರೆಗೂ ಬಾಯಿಗೆ ಬಂದದ್ದನ್ನು ಮಾತಾಡಿದ್ರು ಮುಖ್ಯಮಂತ್ರಿಗಳು. ಈಗಿನ ಮುಖ್ಯಮಂತ್ರಿಗಳು ಒಂದೇ ಜವಾಬ್ದಾರಿ, ಎಲ್ಲದಕ್ಕೂ ಕೇಂದ್ರ ಸರ್ಕಾರದಂಥ ಬೊಟ್ಟು ಮಾಡಿ ತೋರಿಸೋದು, ತಮ್ಮ ಜವಾಬ್ದಾರಿಯಿಂದ ನುಡಿಸ್ಕೊಳ್ಳೋದು. ಈ ಕೆಲಸ ಮಾಡ್ತಿದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು. ಇದರ ಜೊತೆಗೆ ನ್ಯಾಷನಲ್ ಎಜುಕೇಷನ್ ಪಾಲಿಸಿ, ಇಡೀ ದೇಶದ ಭವಿಷ್ಯವನ್ನು ಬದಲು ಮಾಡುವಂಥ ನ್ಯಾಷನಲ್ ಎಜುಕೇಷನ್ ಪಾಲಿಸಿಯನ್ನು ಸಂಪೂರ್ಣವಾಗಿ ನಾವು ಇಲ್ಲ, ನಾವು SEP ತರ್ತೀವಿ, ಸ್ಟೇಟ್ ಎಜುಕೇಷನ್ ಪಾಲಿಸಿ ಮಾಡ್ತೇವೆ, NEP ಇಂದ SEPಗೆ ನಾವು ಮಾಡ್ತೇವೆ ಅಂತ ಹೇಳಿದ್ರು. ಏನು ಶಿಕ್ಷಣ ಅನ್ನೋದಿದೆ, ಇದು ಕಂಕರೆಂಟ್ ಸಬ್ಜೆಕ್ಟ್ ಅಂತ ಕರಿತೀವಿ. ಸಂವಿಧಾನದ ಆಶಯದ ಅಡಿಯಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಎರಡೂ ಕೂಡ ಒಟ್ಟಿಗೆ ಮಾಡುವಂಥ ಹೊಣೆಗಾರಿಕೆ ಈ ಒಂದು ಶಿಕ್ಷಣ ಕ್ಷೇತ್ರದಲ್ಲಿ ಇದೆ. ಹಾಗಾಗಿ ಸರ್ಕಾರ ಈಗಲಾದರೂ ಎಚ್ಚೆತ್ಕೋಬೇಕು, ಈ ಎಲ್ಲ ಗೊಂದಲಗಳನ್ನು ನಿವಾರಿಸಬೇಕು. ಶಿಕ್ಷಣ ಮಂತ್ರಿಗಳನ್ನು ತತ್ಕ್ಷಣದಿಂದಲೇ ಜಾರಿಗೆ ಬರೋ ರೀತಿ ಈ ರಾಜ್ಯದ ಶಿಕ್ಷಕರ ಆಗ್ರಹ ಆಗಿದೆ ಇದು. ಶಿಕ್ಷಣ ಮಂತ್ರಿಯನ್ನು ಈ ಸರ್ಕಾರಕ್ಕೆ ಏನಾದರೂ ಕೊಂಚ ಜವಾಬ್ದಾರಿ ಇದ್ದರೆ ವಾಪಸ್ ಕರೆಸ್ಕೊಂಡು ಆ ಸ್ಥಾನಕ್ಕೆ ಯಾರಾದರೂ ಯೋಗ್ಯರನ್ನು ನೇಮಕ ಮಾಡಬೇಕು ಅನ್ನೋ ಒಂದು ಆಗ್ರಹವನ್ನು ಮಾಡ್ತಾ ನಮ್ಮ ಶಿಕ್ಷಕರ ಸಮುದಾಯದಲ್ಲಿ ನನ್ನ ಕಳಕಳಿಯ ವಿನಂತಿ ಏನಂತ ಹೇಳಿದ್ರೆ, ದಯಮಾಡಿ ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ನ ಅಭ್ಯರ್ಥಿಯನ್ನು ತಾವು ಬೆಂಬಲಿಸದೆ, ಈಗಾಗಲೇ ನಿರಂತರವಾಗಿ ಶಿಕ್ಷಕರ ಜೊತೆ ಸಂಪರ್ಕದಲ್ಲಿರ್ತಕ್ಕಂಥ ಡಾಕ್ಟರ್ YA Narayana ಸ್ವಾಮಿ ಅವರು NDA ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದಾರೆ. ಅವ್ರನ್ನ ಸಂಪೂರ್ಣವಾಗಿ ಬೆಂಬಲಿಸೋದ್ರ ಮುಖಾಂತರ ಈಗಾಗಲೇ 2 ವರ್ಷದಿಂದ ನಮ್ಮ ತಯಾರಿ ನಡೆದಿದೆ ಈ ಕ್ಷೇತ್ರಕ್ಕೆ. 2 ವರ್ಷದಿಂದ ನಿರಂತರವಾಗಿ ಶಿಕ್ಷಕರ ಮನೆ ಮನೆಗೆ ಹೋಗಿ, 2 ವರ್ಷ ಅಂತಲ್ಲ, ನಾರಾಯಣ ಸ್ವಾಮಿ ಅಂದರೆ ಎಂಥವ್ರು ಅಂದರೆ YAN, your always Narayana Swamy. ಶಿಕ್ಷಕರ ಮನೆ ಮನೆಗಳಲ್ಲಿ, ಶಿಕ್ಷಕರ ಒಬ್ಬರೇ ಅಲ್ಲ, ಅವರ ಹೆಂಡತಿ ಮಕ್ಕಳು ಕೂಡ ನಾರಾಯಣ ಸ್ವಾಮಿ ಅಂದರೆ ಯಾರಂತ ಗೊತ್ತು, ಆ ರೀತಿ ಚಿರಪರಿಚಿತರಾಗಿದ್ದಾರೆ. ಸೊ ಅಂಥ ಅಭ್ಯರ್ಥಿ ಬಗ್ಗೆ ಒಬ್ಬ ಕಾಂಗ್ರೆಸ್ ಅಭ್ಯರ್ಥಿ, ಈಗಿನ ಅಭ್ಯರ್ಥಿ ಮಾತಾಡ್ತಾರೆ, ನಾರಾಯಣ ಸ್ವಾಮಿ ಚುನಾವಣೆ ಸಂದರ್ಭದಲ್ಲಿ ಕಾಣಿಸ್ಕೊಂಡವರು ಆಮೇಲೆ ಕಣ್ಮರೆ ಆಗ್ಬಿಡ್ತಾರೆ. ನಾನು ಯಾವುದೋ ಪತ್ರಿಕೆಯಲ್ಲಿ ಓದಿದೆ, ಅಲ್ಲಿ ಸತ್ಯಾಂಶ ಯಾವುದು ಕೂಡ ಇಲ್ಲ. ನಾರಾಯಣ ಸ್ವಾಮಿ ಕಣ್ಮರೆಯಾಗುವಂಥ ವ್ಯಕ್ತಿತ್ವ ಅಲ್ಲ, ನಿರಂತರವಾಗಿ ಕೆಲಸ ಮಾಡ್ತಿದ್ದಾರೆ. ನಾನು ಕೂಡ ಅವರ ಜೊತೆ ಸೇರಿಕೊಂಡು ನಾನು ಗೆದ್ದು ಕೇವಲ 3 ವರ್ಷ ಆಗಿದೆ. ನನ್ನ ಆದ್ಯತೆ ಸರ್ಕಾರಿ ಶಾಲೆಗಳ ಅಭಿವೃದ್ಧಿ. ಶಿರಾ ತಾಲೂಕಿನಲ್ಲಿ ವಿಶೇಷವಾಗಿ ಯಾವುದೇ ಖಾಸಗಿ ಶಾಲೆಗಳಿಗೆ ಸರಿಸಮಾನವಾಗಿ ಸರ್ಕಾರಿ ಶಾಲೆಗಳಿಗೆ ಮೂಲಭೂತ ಸೌಲಭ್ಯ ಕೊಡುವಂಥ ಕೆಲಸವನ್ನು ಮಾಡಿದ್ದೇನೆ. ಅದು ನಮ್ಮ ಶಿಕ್ಷಕರ ಕಣ್ಮುಂದೆ ಇದೆ. ಈ ಕಾರಣಕ್ಕಾಗಿ ಇಡೀ ನಮ್ಮ ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಮತದಾರರು ನಿರ್ಧಾರ ಮಾಡಿದ್ದಾರೆ. ಈ ಬಾರಿ ನಾರಾಯಣ ಸ್ವಾಮಿ ಅವ್ರನ್ನ ಕಳೆದ 3 ಬಾರಿಗಿಂತ ಅತಿ ಹೆಚ್ಚು ಮತಗಳಿಂದ, ಮೊದಲನೇ ಪ್ರಾಶಸ್ತ್ಯದ ಮತಗಳಿಂದ ಗೆಲ್ಲಿಸ್ತಾರೆ. ಆ ಭರವಸೆ ಇದೆ. ಅವರ ವಿಶ್ವಾಸವನ್ನು ನಾವು ಉಳಿಸ್ಕೊಂಡಿದ್ದೇವೆ. ಅವರ ಒಂದು ಅಭಿಮಾನಕ್ಕೆ ನಾವು ಪಾತ್ರರಾಗಿದ್ದೇವೆ ಅನ್ನೋ ಮಾತನ್ನು ಹೇಳಿ ಮತ್ತೊಮ್ಮೆ ಎಲ್ಲರಲ್ಲೂ ಕೂಡ ಕಳಕಳಿಯ ಮನವಿಯನ್ನು ಮಾಡಿ ನಮ್ಮನ್ನು ಬೆಂಬಲಿಸಬೇಕು ಅಂತೇಳಿ ಮಾಧ್ಯಮ ಮಿತ್ರರ ಮುಖಾಂತರ ಕೋರ್ಕೋತೇನೆ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.